ಓ, ಇದೇನಪ್ಪ ಪೊಲೀಸ್ ಸ್ಟೇಷನ್ನ ಪೊಲೀಸ್ನರೇ ಕಾಣ್ತಾ ಇಲ್ಲ. ಆ ಏನ್ಯಾವುದು ಅಪರಾಧಗಳೇ ನಡೀತಿಲ್ವಾ? ಗಲಾಟೆ, ಕಳ್ತನ, ಸುಲಿಗೆ, ದರೋಡೆ ಏನು ನಡೀತಿಲ್ವಾ? ಅಥವಾ ಪೊಲೀಸ್ನವ್ರು ಒಳಗಡೆ ಇದ್ದಾರ? ಸಾರ್, ಪೊಲೀಸ್ ಅಪ್ಪದವ್ರೇ, ಯಾರಿದ್ದೀರ ಒಳಗೆ? ಬರ್ರಿ ಇಲ್ಲಿ, ನಾನು ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ದೀನಿ, ನೀವೆಲ್ಲಿದ್ದೀರಾ ಸಾರ್? ನಮಸ್ಕಾರ ಸಾರ್. ಓಹೋ, ಇಷ್ಟೊತ್ತಾದರೂ ಯಾರು ಬರ್ಲಿಲ್ವಲ್ಲ. ಪೊಲೀಸ್ ಅಪ್ಪದವ್ರೇ, ನಾನೇನೋ ಒಂದು ಇನ್ಫಾರ್ಮೇಶನ್ ಕೊಡಕ್ಕೆ ಬಂದಿದ್ದೀನಿ, ನೀವೆಲ್ಲಿದ್ದೀರಾ? ಬರ್ರಿ ಸಾ.
ಏಯ್, ಯಾರ ನೀನು? ಹಾ, ಕುಡ್ಕೊಂಡು ಬಂದು ಪೊಲೀಸ್ ಸ್ಟೇಷನ್ ಮುಂದೆ ಗಲಾಟೆ ಮಾಡ್ತಿದ್ಯಾ? ಯಾವನ ನೀನು? ಹಾ, ಏನ್ ಬೇಕು ನಿನ್ಗೆ?
ಸಾರ್, ಮರ್ಯಾದೆ, ಸ್ವಲ್ಪ ಮರ್ಯಾದೆ ಕೊಡಿ. Take respect and give respect, okay? I am not speak with you, I speak with only your sub inspector. ಕರೀರಿ ಸರ್ ನಿಮ್ಮ ಸಬ್ ಇನ್ಸ್ಪೆಕ್ಟರ್ನ. I will speak with them only, not you. ಕರೀರಿ ಸಾ, ಕರೀರಿ.
ಏಯ್, ಫಸ್ಟ್ ಆಫ್ ಆಲ್ ನೀನ್ ಕುಡ್ಕೊಂಡು ಬಂದು ಪೊಲೀಸ್ ಸ್ಟೇಷನ್ ಮುಂದೆ ಈ ತರ ಕೂ- ಕೂಗಾಡ್ತಿರೋದು, ಕಿರ್ಚಾಡ್ತಿರೋದು ತಪ್ಪು. ಹಾ, ಅದರಲ್ಲಿ ಸಾಹೇಬ್ರನ್ನ ಕರಿಬೇಡಿ ಅಂತ ಹೇಳ್ತಿದ್ಯಾ? ಹಾ, ನಿನ್ನಂತ ಗೊ- ಆ, ಕುಡುಕರಿಗೆಲ್ಲ ಸಾಹೇಬ್ರು ಬಂದು ಆನ್ಸರ್ ಮಾಡ್ಬೇಕು ಅಂತ ಇದೆಯಾ? ಅದೇನ್ ಹೇಳ್ಬೇಕು ನನ್ನ ಹತ್ರನೇ ಹೇಳು. ಸಾಹೇಬ್ರ ಏನಕ್ಕೆ ಬರ್ಬೇಕು ಅದಕ್ಕೆ?
ಓ ಸಾಹೇಬರು, ನಿನ್ನ ಸಾಹೇಬರು ನಿನಗೆ ಸಾಹೇಬ್ರೇ ಹೊರತು ನನಗಲ್ಲ. ಆ ರಕ್ಷಕರೇ, ನಿಮ್ಮ ಮೇಲಾಧಿಕಾರಿಯನ್ನು ಕೂಡಲೇ ನನ್ನ ಮುಂದೆ ಕರೆದು ತನ್ನಿ. ನಾನು ಒಂದು ಇನ್ಫಾರ್ಮೇಶನ್ ಕೊಡಕ್ಕೆ ಬಂದಿದ್ದೀನಿ. ಕರೀರಿ ಸಾ, ತಲೆ ತಿನ್ಬೇಡ್ರತ. ನೀವೇ ನೀವು ಪಬ್ಲಿಕ್ ಸರ್ವೆಂಟ್ರು ಸರ್, ನೀವು ನಾವು ಹೇಳ್ದಂಗೆ ಕೇಳಬೇಕು ನೀವು. ಹಾಂ, ಸರ್ಕಾರ ನಿಮಗೆ ಸಂಬಳ ಕೊಡ್ತಿರೋದು ಅದಕ್ಕೇನ ಏನು? ಆ, ಯಾಕೆ ನೀವು ನಮ್ಮ ಮಾತು ಕೇಳಲ್ಲ ನೀವು? ಹಾಂ.
ರೇ ಮಿಸ್ಟರ್ ಮೋಹನ್, ಏನ್ರಿ ಇದು ಪೊಲೀಸ್ ಸ್ಟೇಷನ್ ಮುಂದೆ ಗಲಾಟೆ? ಯಾರ್ರೀ ಇವನು?
ಸರ್, ಇವ್ನ ಯಾರ ಕುಡ್ಕೊಂಡು ಬಂದು ಗಲಾಟೆ ಮಾಡ್ತಿದ್ದಾನೆ ಸರ್. ನಾನು ನಿನ್ನ ಹತ್ರ ಮಾತಾಡಲ್ಲ, ನಿಮ್ಮ ಸಬ್ ಇನ್ಸ್ಪೆಕ್ಟರ್ನ ಕರಿ, ನಾನು ಅವ್ರ ಹತ್ರನೇ ಮಾತಾಡಬೇಕು. ಪೊಲೀಸ್ ಎಲ್ಲ ನಮ್ಮ ಸರ್ವೆಂಟು, ನಾವು ಹೇಳ್ದಂಗೆ ಕೇಳಬೇಕು, ಹಂಗೆ ಹಿಂಗೆ ಅಂತ ಏನನ್ನು ಜಾಸ್ತಿ ಮಾತಾಡ್ತೀನಿ ಸರ್. ಹೆವಿ ಕುಡ್ಕೊಂಡ್ ಬಂದಿದ್ದಾನೆ, ಡ್ರಿಂಕ್ಸ್ ಮಾಡ್ಕೊಂಡ್ ಬಂದಿದ್ದಾನೆ. ಇವ್ನು ಯಾರು ಅಂತ ಗೊತ್ತಿಲ್ಲ ಸರ್.
ಏಯ್, ಯಾರೋ ನೀನು? ಯಾರೋ? ಏನಕ್ಕೆ ಬಂದಿದ್ಯಾ ಇಲ್ಲಿ? ಹಾ, ಏನು ನಿನ್ಗೇನು ಹೇಳೋರು ಕೇಳೋರು ಇಲ್ವಾ? ಈ ಥರ ಎಣ್ಣೆ ಹೊಡ್ಕೊಂಡು ಪೊಲೀಸ್ ಸ್ಟೇಷನ್ ಹತ್ರ ಬಂದಿದ್ಯಲ್ಲ, ಎಷ್ಟಿರ್ಬೇಕು ನಿನ್ ತೆಗ್ದಾಗ ಚರ್ಬಿ?
ರೇ ಪೊಲೀಸ್ರೇ, ಎಲ್ಲಿ ತಿಳ್ಕೊಂಡಿದ್ದೀರ ನೀವು? ಹಾಂ, again and again I am saying, please give the respect to public. ನಾಗರಿಕರಿಗೆ ಬೆಲೆ ಕೊಡೋದು ಕಲ್ಕೊಳ್ರಿ ರೀ, ಸಾರ್ವಜನಿಕರಿಗೆ. ನೀವೇ ಈ ಥರ ತಿಕ ಬಾಯಿ ಉಮ್ತ ಎಲ್ಲ ಮಾತಾಡಿದ್ರೆ ಸಾಮಾನ್ಯ ಜನರು ಹೆಂಗಿರ್ತಾರ್ರಿ? ಹಾಂ, ನಾನು ಕುಡ್ದಿರ್ಬೋದು, ಅದು ನಾನೊಬ್ನಿಗೆ ತೊಂದರೆ ಆಗ್ತೈತಿ. ನೀವು ಈ ಥರ ಹೊಲ್ಸು ಹೊಲ್ಸಾಗಿ ಮಾತಾಡ್ತಾ ಹೋದರೆ ಎಲ್ಲರಿಗೂ ಪಬ್ಲಿಕ್ಕಿಗೆ ಸಮಸ್ಯೆ ಆಗುತ್ತೆ.
ಏನು ನಾನು ಸ್ವಲ್ಪ ಎಣ್ಣೆ ಹೊಡ್ಕೊಂಬಂದಿದ್ದೀನಿ ಅಷ್ಟೇ. ಹಾಂ, ಸಮಾಜದ ಮೇಲೆ ರೆಸ್ಪಾನ್ಸಿಬಿಲಿಟಿ ಬೇಡ ನಿಮಗೆ? ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಏನು ತಿಳ್ಕೊಂಡಿದ್ದೀರ ನೀವು? ನಾನು ಕಂಪ್ಲೇಂಟ್ ಕೊಡೋಣ ಅಂತ ಬಂದಿದ್ದೀನಿ, ನೀವು ನನ್ನ ಗೌರವಯುತವಾಗಿ ನಡೆಸ್ಕೋಬೇಕು. ಇಲ್ಲ ಅಂತಂದರೆ ಏನು ಹೇಳು, ಕಮಿಷನರ್ ಹತ್ರ ಹೋಗ್ತೀನಿ ರೀ. I know everything, rules and law I know. ಓ, ಏನು ಹಳ್ಳಿ ಜನ ಅಂತಂದರೆ ನೀವು ಅಷ್ಟೊಂದು ಕೀಳಾಗ ನೋಡ್ತೀರಾ? ಬೇರೆ ಇರ್ತಾರಲ್ಲ ಈ ಸೀನಪ್ಪ, ಸೀನಪ್ಪ ನೋ ಎವ್ರಿಥಿಂಗ್. ಹಾಂ, ಸೂಪ್ರಿಂಟೆಂಡೆಂಟ್ ಆಫ್ ಪೊಲೀಸ್ ಹೋಗ್ತೀನಿ ಅಲ್ಲಿಗೆ, ತುಮಕೂರ್ಗೆ ಹೋಗಿ ಬರ್ತೀನಿ, ಅವಾಗ ಕಾಮ್ತೈತೆ ನಿಮಗೆ. ಆ
ಲೇ ಲೇ ಸೀನಪ್ಪ, ಇದ್ಯಾಕಲ್ಲ ಪೊಲೀಸ್ ಸ್ಟೇಷನ್ ಮುಂದೆ ಹಿಂಗೆ ಕೂಗಾಡ್ತಿದ್ಯಾ? ಹಾಂ, ಪೊಲೀಸ್ನವ್ರು ಕಣವರು, ಸುಮ್ಕಿರ್ ನೀನು. ನಾನು ಅಂಗಡಿ ಕೂಕೊಂಡಿದ್ದೆ, ನೀನು ಮಾತಾಡೋದು ಕೋಡ್ ಬಂದಪ್ಪ, ಯಾಕಲ್ಲ ಹಿಂಗೆ ಕೂಗಾಡ್ತಿದ್ಯಾ?
ಏ ಶೆಟ್ರೆ, ನ್ಯಾಯ ಅಂದರೆ ಸೀನಪ್ಪ, ಸೀನಪ್ಪ ಅಂದರೆ ನ್ಯಾಯ. ನಾನು ಎದರದೊಂದಕ್ಕೆ ಘನತೆ, ಗೌರವ, ನ್ಯಾಯಕ್ಕೆ ಅಷ್ಟೇ. ನಾನು ಯಾರಿಗೂ ಹೆದರ್ಕೊಂಬಲ್ಲ. ಪೊಲೀಸ್ನರಿಗೆ ನಾನು ಗೌರವ ಕೊಡ್ತೀನಿ, ಬೆಲೆ ಕೊಡ್ತೀನಿ, ಕಾಕಿ ಬಟ್ಟೆಗೆ ಬೆಲೆ ಕೊಡ್ತೀನಿ, ಕಾನೂನಿಗೆ ಬೆಲೆ ಕೊಡ್ತೀನಿ. ಆದರೆ ಈ ಸಬ್ ಇನ್ಸ್ಪೆಕ್ಟ್ರು ಬೈಕ್ ಬಂದಾಗ ಮಾತಾಡ್ತಾರಲ್ಲ ಶೆಟ್ರೆ, ಹಾಂ, ನಾನು ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀನಿ ಆ್ಯಸ್ ಎ ಪಬ್ಲಿಕ್. ಅರ್ಥ ಆದಾಗ ಶೆಟ್ರೆ, ನೀವು ಜಾಸ್ತಿ ಮಾತಾಡಬೇಡ್ರಿ. Don't interfere this matter. ನಿಮ್ಗೆ ಅರ್ಥ ಆಗಲ್ಲ ಇದು. ನೀವು ಹೋಗ್ರಿ ಅಂಗಡಿಗೆ ಕೂತ್ಕೊಂಡು ಅರ್ಧ ಕೆ ಜಿ ಬೆಲ್ಲ ತೂಗೋಗ್ರಿ, ಕಾಲು ಕೆ ಜಿ ಕಡಲೆ ಬೀಜ ತೂಗ್ರಿ, ಒಂದೂವರೆ ಕೆ ಜಿನ ಬೆಲ್ಲ ತೂಗಿ, ಏನೇನೋ ನಿಮ್ಮ ಇಷ್ಟ ಬಂದಾಗ ಮಾಡ್ಕೊಳ್ರಿ. ಏನಕ್ಕೆ ಬಂದ್ರಿ ಇಲ್ಲಿಗೆ? ಹಾಂ, ಪೊಲೀಸ್ನರಂದ್ರೆ ಏನೇನು ಅವ್ರು ಏನು ದೇವ್ರ ರೇ? ನಮ್ಮ ಸಂವಿಧಾನದ ಪ್ರಕಾರ ಸಮಾಜದಲ್ಲಿ ಅನ್ಯಾಯ, ಸಮಾಜದಲ್ಲಿ ಅರಾಜಕತೆ ಬಂದಾಗ ಪೊಲೀಸ್ನರು ಬಂದಲ್ಲಿ ತಡಿಬೇಕು. ಪೊಲೀಸ್ನರೇ ಅರಾಜಕತೆ ಸೃಷ್ಟಿಸುವಂಗಿಲ್ಲ. ಅರ್ಥ ಆಯ್ತೇನ್ರಿ ಶೆಟ್ರೆ? ಓ, ಕುಡ್ದಿದ್ದೀನಿ, ನನ್ನ ತಪ್ಪು. ನಾನು ಅದಕ್ಕೆ ಸರಿನೂ ಕೇಳ್ತೀನಿ, ಕ್ಷಮೆನೂ ಕೇಳ್ತೀನಿ. ಹಾಂ, ಪೊಲೀಸ್ನವರು ದೌರ್ಜನ್ಯ ಮಾಡಬಾರ್ದು ಅಷ್ಟೇ.
ಸಾ, ಇವನು ಸೀನಪ್ಪ ಯಾವಾಗಲೂ ಹಿಂಗೆ ಸಾ, ಅವ ಕುಡ್ದಿರ್ತಾನೆ, ಏನೇನೋ ಮಾತಾಡ್ತಾನೆ. ಅವನು ಅದೇನು ಹೇಳ್ತಾನೆ, ಕಂಪ್ಲೇಂಟ್ ಕೊಡ್ತೀನಿ ಅಂತ ಬಂದೇವನೆ, ತಗೊಂಡು ಕಳಿಸ್ರಿ ಸಾ, ಕಳಿಸ್ರಿ ಸಾ ಇವ್ನು ಮೊದಲು.
ರೇ, ಏನ್ರಿ ನಿಮ್ಮ ಕಂಪ್ಲೇಂಟು? ಏನು ಕೊಡಬೇಕು ಒಂದು ಶೀಟಲ್ಲಿ ಬರ್ದು ಕೊಡ್ರಿ.
ಪೊಲೀಸ್ ಕಾನ್ಸ್ಟೇಬಲ್ ಅವರೇ, ನಾನು ನಿಮ್ಮ ಹತ್ರ ಮಾತಾಡಲ್ಲ. ನಾನು only speak with your sub inspector ಅಂತನ ಬಂದಾಗಿಂದ ಹೇಳ್ತಾನೆ ಇದ್ದೀನಿ. ನೀವು ಸುಮ್ಮನೆ ನಿಂತ್ಕೋಬೇಕು. ನಾನು ಸಬ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ತೀನಿ.
ರೇ, ಅದೇನು ಹೇಳ್ಬೇಕು ಹೇಳ್ರಿ ಬೇಗ, ತಲೆ ತಿನ್ಬೇಡ್ರಿ, ಹೇಳ್ರಿ ಬೇಗ.
Sir, I am really very very sorry sir. ನನ್ನಿಂದ ತಪ್ಪಾಗೈತಿ. ನಾನು ಕುಡ್ಕೊಂಡು ಪೊಲೀಸ್ ಸ್ಟೇಷನ್ ಹತ್ರ ಬರಬಾರದು, ಸಾರ್ವಜನಿಕರಿಗೆ ತೊಂದರೆ ಕೊಡಬಾರದು ಅಲ್ವಾ ಸರ್? ದಯವಿಟ್ಟು ಕ್ಷಮಿಸ್ಬಿಡ್ರಿ. ಏನೋ ಕಲ್ತ್ಕೊಂಬಿಟ್ಟಿದ್ದೀನಿ, ಎಣ್ಣೆ ಕುಡಿಯೋದ ಬಿಡೋಕ್ಕಾಗಲ್ಲ. ಈಗ ನಾನು ಬಂದಿದ್ದು ಮ್ಯಾಟ್ರ್ ಹೇಳ್ತೀನಿ ಸರ್. ನಮ್ಮೂರಾಗೆ ಯಾರೋ ಒಬ್ಬ ತಿಕ್ಲ ಬಂದ್ಬಿಟ್ಟೆ ಅವನು ಸರ್. ಅವನ ತಿಕ್ಲ ಅಸಾಮಾನ್ಯದ ತಿಕ್ಲ ಸರ್. ಯಾರು ನಿನ್ನ ಹೆಸ್ರೇನು ಅಂದರೆ ಹೇಳ್ತಿಲ್ಲ, ಏನು ಮಾಡ್ತಿದ್ದೆ ಅಂದರೆ ಹೇಳ್ತಿಲ್ಲ. ಅವನು ಬೆಂಗಳೂರು, ತುಮಕೂರು, ಅರಸೀಕೆರೆ, ತಿಪಟೂರು, ಶಿವಮೊಗ್ಗ ರಯ್ಯ ರಯ್ಯ ಅಂತಾನೆ ಸ. ಅದಕ್ಕೆ ಅವನು ಯಾರು, ಅವನು ಎಲ್ಲಿಂದ ಬಂದ, ಯಾಕೆ ಬಂದ ಅಂತನ ನಮಗೆ ಮಾಹಿತಿ ಕೊಡಬೇಕು. ನೀವು ಬಂದು ಇನ್ವೆಸ್ಟಿಗೇಷನ್ ಮಾಡಿ ಅವನ ತಿಕ್ಕಲನ ಬಗ್ಗೆ ಮಾಹಿತಿ ಕ ಕಲೆ ಹಾಕಿ ಅವನು ಯಾವ ಊರು ಅಲ್ಲಿಗೆ ಬಿಡಬೇಕು ಸ. ನಮ್ಮೂರಿನ ಒಳಿತಿಗಾಗಿ, ಸ್ವಾಸ್ಥ್ಯಕ್ಕಾಗಿ ನಾನು ಈ ದೂರನ್ನು ದಾಖಲಿಸ್ತಿದ್ದೇನೆ ಸರ್. ದಯವಿಟ್ಟು ಕ್ಷಮಿಸಬೇಕು. ನಾನು ಮತ್ತೆ ಹೇಳ್ತಾ ಇದ್ದೀನಿ, ನನ್ನಿಂದ ಎಣ್ಣೆ ಕುಡಿದು ತಪ್ಪು ಮಾಡಿದ್ದೀನಿ ನಾನು, ಕ್ಷಮಿಸಿ ಸರ್. ಅಷ್ಟೇ ನಾನು ಹೇಳಕ್ಕೆ ಬಂದಿದ್ದು.
ರೇ ಮಿಸ್ಟರ್ ಮೋಹನ್, ಇವ್ರು ಹೇಳೋ ಪ್ರಕಾರ ಅವ್ರೂರಲ್ಲಿ ಏನೋ ಆ, ಹುಚ್ಚ ಬಂದಿದ್ದಾನಂತೊಬ್ಬ. ನೀವು ಮತ್ತು ನಿಮ್ಮ ಟೀಮ್ ಹೋಗಿ ಅವ್ನು ಇನ್ವೆಸ್ಟಿಗೇಷನ್ ಮಾಡ್ಕೊಂಡು ಅವ್ನು ಯಾರು ಎತ್ತ ಅಂತ ಒಂದೊಂದು ಫೋಟೋಗ್ರಾಫ್ ಎಲ್ಲ ತೊಗೊಂಡು ಬಂದು ಮಹಾಜ ಸ್ಥಳ ಮಹಾಜರ್ ಮಾಡ್ಕೊಂಡ್ ಬಂದ್ಬಿಡಿ, ಆಯಿತಾ? ಅವ್ನು ಯಾರು ಎತ್ತ, ಏನು ಹೇಳ್ತಿದ್ದಾನೆ ಅವನು, ಅವನೊಂದು ಫೋಟೋ ಏನೋ ಡಾಕ್ಯುಮೆಂಟ್ಸ್ ಏನಾದರೂ ಇದ್ದರೆ ವೆರಿಫಿಕೇಷನ್ ಮಾಡಿಕೊಂಡು ಇಮಿಡಿಯೇಟಾಗಿ ಒಂದು ಕಂಪ್ಲೇಂಟ್ ರೈಸ್ ಮಾಡಿ, ಆಯಿತಾ?
Okay sir, I will do.
ರೇ ಮಿಸ್ಟರ್, ನಿಮ್ಮ ಹೆಸರು ಕೇಳೋದು ಮರ್ತೆ, ನಿಮ್ಮ ಹೆಸರೇನು ಹೇಳಿ?
ಸರ್, ನನ್ನ ಹೆಸರು Seenappa. All village peoples call me Kuduk Seenappa. ಹಾಂ.
ನೋಡಿ ಸೀನಪ್ಪರೇ, this is the last warning for you. ನಿಮಗೆ ಲಾಸ್ಟ್ ವಾರ್ನಿಂಗ್ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಏನಾದರೂ ನೀವು ಪೊಲೀಸ್ ಸ್ಟೇಷನ್ ಹತ್ರ ಈ ಥರ ಕುಡ್ಕೊಂಡು ಬಂದು ಆ ಕೆಟ್ಟ ಕೆಟ್ಟದಾಗ ಏನಾದರೂ ಬಿಹೇವ್ ಮಾಡಿದ್ರೆ ನಾನು ಮಾತ್ರ ಕ್ಷಮಿಸಲ್ಲ ನಿಮ್ಮನ್ನು. ಕಂಪ್ಲೇಂಟ್ ರೈಸ್ ಮಾಡಬೇಕಾಗುತ್ತೆ ನಿಮ್ಮ ಮೇಲೆ. ಏನಂತ ಅಂತಂದರೆ, ಸಾರ್ವಜನಿಕ ಸ್ಥಳಗಳಿಗೆ ಕುಡ್ಕೊಂಡು ಬಂದು ಗಲಾಟೆ ಮಾಡ್ತಿದ್ದಾನೆ, ಸಾಮಾಜಿಕ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ನಿಮ್ಮನ್ನು ಒದ್ದು ಒಳಗಡೆ ಹಾಕ್ಬೇಕಾಗತ್ತೆ. ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಯ್ತು. ಹಾಂ.
Sir, I am really sorry sir. ನನ್ನ ಕೈಲಿ ಕುಡಿಯೋದು ಬಿಡೋಕ್ಕಾಗಲ್ಲ ಸರ್. ಹಾಂ, ನನ್ನ ಜೀವನದ ಒಂದು ಭಾಗನೇ ಎಣ್ಣೆ ಕುಡಿಯೋದು. ದಯವಿಟ್ಟು ಕ್ಷಮಿಸಿ ಸರ್. ನಾನು ಯಾರಿಗೂ ತೊಂದರೆ ಕೊಡಲ್ಲ ಸರ್. ನಾನೊಂಥರ ಸೀಮೆ ಸೀನ್ ಸಗಣಿ ಅಂತನು. ಅದಿರಲಿ, ಈಗ ನಿಮ್ಮ ಪೊಲೀಸ್ನವರೆಲ್ಲ ಕಳಿಸ್ರಿ ನಮ್ಮೂರಿಗೆ. ಕಳಿಸಿ ಸ್ವಲ್ಪ ಅವ್ನು ಯಾರು ತಿಕ್ಲನ್ ಬಗ್ಗೆ ಸ್ವಲ್ಪ ವಿಚಾರಿಸ್ರಿ ಸರ್. ನಾನು ಹೋಗಿ ಬರ್ತೀನಿ ಸರ್.